ഇക്ക നിർഗാ രോപ്തോ തപ്പ്ട്ര കഷ്ടന്ത ഇരടു സനറു കൂടുന്നാ करेक्ट ഷൂലേഗ കൗടർ കൊക്ക വടിതിരി മാടര നിന്ദാ വിചാർ जातो നിന്ദ

இல்ல <laughs> <laughs>

ನಮಸ್ತೆ <imles> <imles> ഓടാ കാണി കാ Yeah, I remember it What is Coffee ಬನ್ನಿ ಎಲ್ಲ ಕಾಫಿ ಹೊಡಿದ್ರೆ ಹೊರಬಿಟ್ರು ಬನ್ನಿ ಹಾಂ ಗಾಡಿ ಬನ್ನಿ ಏನೊಂದು ಮೈಸೂರಿನ ಮೂಡಾ ಸಂಸ್ಥೆಯಲ್ಲಿ ನಾಲ್ಕು ಸಾವಿರ ಕೋಟಿಗಿಂತ ಹೆಚ್ಚು ಅಗರಣ ಇದೆ ಇದರ ವಿಚಾರದಲ್ಲಿ ಮುಖ್ಯಮಂತ್ರಿಗಳ ಕುಟುಂಬನೂ ಭಾಗಿಗಳಾಗಿದ್ದಾರೆ ಮುಖ್ಯಮಂತ್ರಿಗಳು ಸಹ ಭಾಗಿಯಾಗಿದ್ದಾರೆ ಈ ವಿಚಾರದಲ್ಲಿ ಚರ್ಚೆ ಮಾಡಲು ಸದನದಲ್ಲಿ ಒಂದು ಅವಕಾಶವನ್ನು ಮಾಡದೆ ಇದನ್ನು ಸಂಪೂರ್ಣವಾಗಿ ತಳ್ಳಿ ಹಾಕುವಂಥ ಒಂದು ಪ್ರಯತ್ನವನ್ನು ಮಾಡಿ ಇಡೀ ಪ್ರಜಾಪ್ರಭುತ್ವಕ್ಕೆ ಅಗೌರವವನ್ನು ತಂದಿರುವಂಥದ್ದಿದೆ ಇದನ್ನು ವಿರೋಧಿಸಿ ಸದನದಲ್ಲಿ ಏನು ಇವತ್ತು ಧರಣ ಮಾಡುವಂಥದ್ದು ಹಗಲು ರಾತ್ರಿ ಮಾಡುವಂಥದ್ದಾಗ್ತಿದೆ ಆಗ್ತಿದೆ ಆ ರಾತ್ರಿ ಧರಣದಲ್ಲಿ ಇವತ್ತು ಇಡೀ ಎನ್ ಡಿ ಎ ಪಕ್ಷ ಧರಣದಲ್ಲಿ ಭಾಗವಹಿಸಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿ ಎಲ್ಲ ಶಾಸಕರು ವಿಧಾನ ಪರಿಷತ್ನಲ್ಲಿ ಮತ್ತು ವಿಧಾನಸಭೆಯಲ್ಲಿ ಇವತ್ತು ಧರಣ ಮಾಡೋ ಮೂಲಕ ಸರ್ಕಾರದ ಗಮನವನ್ನು ಸೆಳೆದು ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಪಡಿಬೇಕು ಮತ್ತು ಒಟ್ಟಾರೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಆಗ್ಬೇಕು ಇಡೀ ನಾಡಿ ಗೊತ್ತಾಗ್ಬೇಕು ಯಾವ ರೀತಿ ದುರ್ಬಳಕೆ ಆಗಿದೆ ಅನ್ನೋದನ್ನ ತಿಳಿಸುವಂತ ಪ್ರಯತ್ನ

Hello, Good morning. Good morning sir. Good morning sir. How oh, are you? I am good sir. Is it open for next time? Yes it is open sir. You come and take it sir. Take it. Doctor, take it. Hold it. बड़े सर इकड़े बनी बनी बड़े सर इक बनी

ट्रेन ट्रेन बर्ताश्त कर असर पता करें काफी